ಎಲ್ಲರಿಗೂ ನಮಸ್ಕಾರ. VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ 9ನೇ ವಾರದಲ್ಲಿ ಈ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಮುಗಿದ ನಂತರ, ಪಂಚಾಯಿತಿ ಮುಗಿದ ನಂತರ, ಅಂದರೆ ಭಾನುವಾರದ ಸಂಚಿಕೆಯಲ್ಲಿ ಬಿಗ್ ಬಾಸಿನ ಪಂಚಾಯಿತಿ ಮುಗಿದ ನಂತರ ಧರ್ಮ ಕೀರ್ತಿರಾಜ್ರವರು ಮನೆಯಿಂದ ಹೋದ ನಂತರ ರಾತ್ರಿ ಮಲಗುವ ಸಮಯದಲ್ಲಿ, ಅಂದರೆ ಮಂಜಣ್ಣ ಆಗಿರ್ಬೋದು, ಗೌತಮಿ ಆಗಿರ್ಬೋದು, ತ್ರಿವಿಕ್ರಮ್ ಹಾಗೆ ಭವ್ಯ ಗೌಡವರು ನಾಲ್ಕು ಜನ ಸೇರಿಕೊಂಡು ಯಾರು ಕ್ಯಾಪ್ಟನ್ ಮಾಡಬೇಕು ಅಂತ, ನೀವಾಗಿದ್ದೀರಿ, ನೀವಾಗಿದ್ದೀರಿ, ಗೌತಮಿ ಒಬ್ಳಾಗಿಲ್ಲ, ಆ ಥರ ಅವರವರೇ ಮಾತಾಡಿಕೊಂಡು ಯಾರಾಗಬೇಕು ಅಂತ ಅವರವರೇ ಡಿಸೈಡ್ ಮಾಡ್ಕೊಳ್ತಾರೆ. ಮುಂದಿನ ವಾರದಲ್ಲಿ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಇವರು ಮೊದಲೇ ಡಿಸೈಡ್ ಮಾಡಿಕೊಂಡು ಆಟ ಆಡೋ ಥರ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಮಂಜು ಮತ್ತು ತ್ರಿವಿಕ್ರಮ್ ರವರು ಹೇಳುವ ಪ್ರಕಾರ, ನಾವು ಬಿಟ್ಕೊಡ್ತೀವಿ ಬೇಕಾದರೆ ನಿಮಗೆ ಕ್ಯಾಪ್ಟನ್ ಆಗಲಿಕ್ಕೆ. ಮಂಜು ಅವರು ಹೇಳೋದೇನೆಂದರೆ, ನಾವು ಕ್ಯಾಪ್ಟನ್ಗೆ ಹೀಗೆ ಆಟ ಆಡ್ತೀವಿ, ಲಾಸ್ಟ್ ತನಕ ಬರ್ತೀವಿ, ಆಮೇಲೆ ಆಟದಿಂದ ಸ್ವಲ್ಪ ಬ್ಯಾಕ್ ಔಟ್ ಆಗ್ತೀವಿ ಅಂತ ಹೇಳ್ತಾರೆ. ಗೊತ್ತಾ ಇರ್ತಾರೆ. ಯಾರು ಚೆನ್ನಾಗಿ ಆಟ ಆಡ್ತೀರಾ ಆಟ ಆಡಿ ಗೆಲ್ಲಿ, ಕ್ಯಾಪ್ಟನ್ ಯಾರಾದರೂ ಆದರೂ ಪರವಾಗಿಲ್ಲ ಅಂತ ಮಾತಾಡ್ಕೋತಾ ಇರ್ತಾರೆ. ಮತ್ತೊಂದು ಕಡೆಯಲ್ಲಿ ಶಿಶಿರ್, ಮೋಕ್ಷಿತಾ, ಐಶ್ವರ್ಯ, ಚೈತ್ರರವರು ಮಾತಾಡಿಕೊಂಡು ನಮ್ಮ ಆಟ ನಾವು ಆಡೋಣ, ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳಿ, ನಾವು ಮಾತ್ರ ಬಿಟ್ಕೊಡೋದು ಬೇಡ ಅಂತ ಆ ಥರ ಮಾತಾಡ್ತಾರೆ. ಅವರೇನಾದರೂ ಮಾತಿಗೆ ಮಾತು ಅಲ್ಲೇನಾದರೂ ಕೊಟ್ಟರು ಅಂದರೆ ಅಲ್ಲಿಗೆ ಮಾತನಾಡಿ ಅಲ್ಲಿಗೆ ಮುಗ್ಸೋಣ, ಅಲ್ಲೇ ಮಾತಾಡಬೇಕು ಅಂತ ಹೇಳ್ತಾರೆ. ನಾವಿನ್ನು ಮುಂದೆ ಸುಮ್ಮನಿರೋದಿಲ್ಲ ಅಂತ ಐಶ್ವರ್ಯರವರು ಹೇಳ್ತಾರೆ. ಇನ್ನು ಮಂಜಣ್ಣನವರು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿರುವಂತಹ ರಜತ್ ರವರನ್ನ ಮಂಜೂರವರು ಕೇಳುತ್ತಿದ್ದಾರೆ, ನೆಕ್ಸ್ಟ್ ವೀಕ್ ಕ್ಯಾಪ್ಟನ್ ಆಗಬೇಕಾ ಗುರು ಅಂದಾಗ ರಜತ್ ರವರು ಇಲ್ಲ ಅಂತ ಹೇಳ್ತಾರೆ. ಓಕೆ ಮಲ್ಕೋ ಅಂತ ಮಂಜೂರವರು ಹೇಳ್ತಾರೆ. ಈ ರೀತಿ ಮೊದಲೇ ಡೀಲ್ ಮಾಡ್ಕೊಂಡು ಆಡ್ತಾರೆ ಅಂತ ಯಾವ ರೀತಿ ಟಾಸ್ಕ್ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಆದರೆ ಈ ಥರ ಮಾಡಿದ್ರೆ ಯಾರಿಗಾದರೂ ಇಂಟ್ರೆಸ್ಟ್ ಬರುತ್ತಾ ಅಂತ ಅನಿಸುತ್ತೆ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.